ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತ ಸ್ವಾಗತ. ನಮ್ಮ ಸಂಘರ್ಷ ನ್ಯೂಸ್ ನಿರಂತರವಾಗಿ ಅನ್ಯಾಯದ ವಿರುದ್ಧ, ಭ್ರಷ್ಟಾಚಾರಿಗಳ ವಿರುದ್ಧ, ಅಕ್ರಮಗಳ ವಿರುದ್ಧ ಹೋರಾಟ ಮಾಡ್ತಾನೆ ಬರ್ತಾ ಇದೆ. ಕಳೆದ ಹಲವಾರು ದಿನಗಳಿಂದ ಜಮಖಂಡಿ ನಗರದಲ್ಲಿ ಬೆಳ್ಳಂಬೆಳಗ್ಗೆ ನಾಲ್ಕು ಗಂಟೆಗೆ, ಐದು ಗಂಟೆಗೆ, ಆರು ಗಂಟೆಗೆ ಬಾರ್ಗಳು ತೆಗಿತಾವ, ಅವುಗಳಿಗೆ ಕಡಿವಾಣ ಹಾಕ್ಬೇಕಂತೇಳಿ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡಿತ್ತು. ಅದರ ಪ್ರಯುಕ್ತವಾಗಿ ಜಮಖಂಡಿ ನಗರದ ಎಲ್ಲಾ ಬಾರ್ಗಳು ಬಂದ್ ಆಗಿದ್ದು, ಆದ್ರೆ ಒಂದು ವಾರ ಆದ ಬಳಿಕ ಮತ್ತೆ ಇವರ ವರ್ಷ ಪ್ರಾರಂಭ ಆಗೈತಿ. ಜಮಖಂಡಿ ನಗರದ ಅನ್ನಪೂರ್ಣೇಶ್ವರಿ ಹೋಟೆಲ್ನ ಬಾಜುದಲ್ಲಿರುವಂತಹ ಸಾಯಿ ಬಾರ್, ಇದು ಮೂಲತಃ ಆಂಧ್ರ ಮೂಲದವರಿಗೆ ಸೇರಿದಂತಹ ಬಾರು. ಲೈಸೆನ್ಸ್ ಏನು ಬೋಲ ಬಹುಶಃ ಲೋಕಲ್ದವ್ರದ್ದು ಇರಬೇಕು. ಆದ್ರೆ ಇವರು ಅವತ್ತಿನಿಂದ ಇವತ್ತಿನವರೆಗೂ ರಾಜಾರೋಷವಾಗಿ ಟೈಮ್ಕ್ಕಿಂತಲೂ ಮೊದಲ ಬಾರ್ ತೆಗಿತಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇತ್ತು. ಎಲ್ಲರಿಗೂ ಒಂದು ಕಾನೂನ, ಈ ಬಾರ್ನವ್ರಿಗೆ ಒಂದು ಕಾನೂನು ಏನ್ರಿ ಎಕ್ಸೈಸ್ನವ್ರೆ? ಈಗಾಗಲೇ ನಾವು ಎಕ್ಸೈಸ್ನ ಪಿ ಎಸ್ ಐ ಅವರಿಗೆ ಫೋನ್ ಮಾಡಿ ಹೇಳಿದ್ವಿ, ನೋಡ್ರಿ ಸಾಹೇಬ್ರೆ, ನಮ್ಮ ಸಂಘರ್ಷ ಧ್ವನಿ ಎತ್ತಿದ ಪ್ರಯುಕ್ತವಾಗಿ ಜಮಖಂಡಿ ನಗರದ ಎಲ್ಲಾ ಬಾರ್ಗಳು ಬಂದ್ ಅದಾವ, ಆದ್ರೆ ಈ ಸಾಯಿ ಬಾರ್ ಅಂತಕ್ಕಂಥದ್ದು ಇಂದಿಗೂ ಬಂದ್ ಆಗಿಲ್ಲ ಅಂತ ಹೇಳಿ ಆಯ್ತು ಅಂತ ಹೇಳಿ ಅವ್ರ ಕ್ರಮವನ್ನು ವಹಿಸ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ಎರಡು ದಿವಸ ಹಿಂದನ ನಮ್ಮ ಸಂಘರ್ಷ ನ್ಯೂಸ್ ಇವರಿಗೆ ಮಾತನಾಡಿದ್ರು, ಏನು ಪ್ರಯೋಜನ ಆಗಿಲ್ಲ. ಇವತ್ತು ಮತ್ತೆ ಇವರು ಬಾರನ್ನ ತೆಗೆದು ಕುಡುಕರಿಗೆ ಆಹ್ವಾನ ಕೊಟ್ಟಿದ್ದಾರೆ. ಅವ್ರ ಹೆಂಡ್ರು, ಮಕ್ಕಳು, ತಾಯಿ ತಂದೆ ಅನಾಥರಾದ್ರಂದ್ರೆ ಈ ಸಾಯಿ ಬಾರ್ನವರ ಹೊಣೆ ಹಾಕಾರ ಅನ್ನುವಂಥದ್ದು ನೇರವಾಗಿ ಹೇಳ್ತಾ ಇದ್ದೀನಿ. ಮತ್ ಇವರಿಗೆ ಎಕ್ಸೈಸ್ ನವರ ಕೃಪಾ ಕಟಾಕ್ಷ ಇರ್ಲಾರ್ದನ ಎಷ್ಟು ರಾಜಾರೋಷವಾಗಿ ಯಾವ ರೀತಿ ಬಾರ್ ತೆಗೆದು ಇವರು ವ್ಯಾಪಾರ ಮಾಡ್ತಾರೆ ಅನ್ನೋದು ಇದಕ್ಕೆ ಎಕ್ಸೈಸ್ ನ ಅಧಿಕಾರಿಗಳೇ ಉತ್ತರ ಕೊಡಬೇಕು. ಮೇಲಾಧಿಕಾರಿಗಳೇನಿದ್ದೀರಿ, ಕೇವಲ ಈ ಬಾರ್ನವರಿಗೆ ನೋಟಿಸು ಅಥವಾ ಬಂದ್ ಮಾಡಿಸಿದ್ರೆ ಆಗೋದಿಲ್ಲ. ಕರ್ತವ್ಯ ಲೋಪ ಎಸಗುತ್ತಿರುವಂತಹ ಎಕ್ಸೈಸ್ ನ ಅಧಿಕಾರಿಗಳ ಮೇಲೆ ನೋಟಿಸ್ ಆಗ್ಬೇಕು, ಮೆಮೊ ಆಗ್ಬೇಕು, ಅವ್ರನ್ನ ತನಿಖೆಗೆ ಒಳಪಡಿಸಬೇಕು. ಇದಷ್ಟೇ ಅಲ್ಲದನೆ ಜಮಖಂಡಿ ನಗರದ ತಾಲೂಕಿನ ಹಲವು ಕಡೆಗಳಲ್ಲಿ ಅಕ್ರಮವಾಗಿ ಸಾರಾಯಿ ಮಾರಾಟ ಮಾಡ್ತಿದ್ದಾರೆ. ಗೂಡಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ, ಮನೆಗಳಲ್ಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ, ಜಮಖಂಡಿ ತಾಲೂಕು, ಮುಧೋಳ ತಾಲೂಕು, ರಬಕವಿ ಬನಹಟ್ಟಿ ಮತ್ತು ಇನ್ನೂ ಅನೇಕ ತಾಲೂಕುಗಳಲ್ಲಿ, ತೀರ್ಥ ಹಿಡ್ಕೊಂಡು ಎಲ್ಲಾ ತಾಲೂಕುಗಳಲ್ಲಿ ಈ ಏನು ಹೋಟೆಲ್ಗಳು, ಧಾಬಾಗಳು, ಮನೆಗಳಲ್ಲಿ, ಗೂಡಂಗಡಿಗಳಲ್ಲಿ, ಪಟ್ಟಿ ಅಂಗಡಿಗಳಲ್ಲಿ, ಬಿಡ ಅಂಗಡಿಗಳಲ್ಲಿ ಸಹ ರಾಜಾರೋಷವಾಗಿ ಸಾರಾಯಿಯನ್ನ ಮಾರುವಂತದ್ದು ಸರ್ವೇ ಸಾಮಾನ್ಯ ಆಗೈತಿ. ಮತ್ತು ಜಮಖಂಡಿ ಅಲ್ಲಿ ಅನೇಕ ಫ್ಯಾಕ್ಟರಿಗಳು ಇರುವ ಕಾರಣ ಅನೇಕ ಜನ ಕಬ್ಬು ಕಡಿಲಿಕ್ಕೆ ಮಹಾರಾಷ್ಟ್ರ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ ಇಲ್ಲಿ.
ಅವರಿಗೆ ಅವರ ಗುಡಿಸಲವರೆಗೂ ಕೂಡ ಇವರು ಸಾರಾಯಿ ಸಪ್ಲೈ ಮಾಡುವಂತದ್ದು, ಸ್ಮಗ್ಲಿಂಗ್ ಮಾಡುವಂತದ್ದು ಕೂಡ ನಡೀತಾ ಇದೆ. ಯಾಕ ಎಕ್ಸೈಸ್ ನ ಅಧಿಕಾರಿಗಳು ಇಷ್ಟು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕ ಸಂಘರ್ಷ ನ್ಯೂಸ್ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರು ಕೂಡ ಎಕ್ಸೈಸ್ ನ ಅಧಿಕಾರಿಗಳು ಗಾಢ ಮೌನ ವಹಿಸಿದ್ದಾರ. ಇವತ್ತು ಬೆಳ್ಳಂ ಬೆಳಗ್ಗೆ ನೋಡ್ರಿ ಯಾವ ರೀತಿ ಈ ಸಾಯಿ ಬಾರ್ನ ಓನರ್ ಸೇರಿದಂತೆ ಎಲ್ಲ ಒಳಗಡೆಯಿಂದ ಹೊರಗಡೆ ಬರೋದು, ಹೊರಗಡೆಯಿಂದ ಒಳಗಡೆ ಹೋಗೋದು, ಅವರು ಕುಡುಕರ ಒಳಗಡೆ ಹೋದಾಗ ಶೆಟ್ರ್ ಹಿಕ್ಕೋದು, ಹೊರಗಡೆ ಬಂದಾಗ ಶೆಟ್ರ್ ತೆಗೆಯೋದು, ಯಾವ ರೀತಿ ಕಳ್ಳಾಟವನ್ನು ನಡೆಸಿದ್ದಾರ. ಇನ್ನೇನಾದ್ರೂ ಇವರ ಈ ಬಗ್ಗೆ ಕ್ರಮ ತೆಗೆದುಕೊಳ್ತಾರೋ ಏನು, ಏನು ಬರೀ ಮಂತ್ಲಿಗೆ ಜೋತು ಬಿದ್ದಾರೋ ಏನು ಕಾರಣ ಅಂತ ಹೇಳಿದಕ್ಕೆ ಅಧಿಕಾರಿಗಳ ಉತ್ತರ ಹೇಳಬೇಕಾಗ್ತದ. ಮೇಲಾಧಿಕಾರಿಗಳು ಇವರಿಗೆ ಗಂಭೀರ ರೂಪದಲ್ಲಿ ಪರಿಗಣಿಸಿ ಇವರ ಮೇಲೆ ಶಿಸ್ತು ಕ್ರಮವನ್ನ ಜರುಗಿಸಬೇಕಂತೇಳಿ ಸಂಘರ್ಷ ನ್ಯೂಸ್ ಈ ಮೂಲಕ ಒತ್ತಾಯ ಮಾಡ್ತದ. ಏನು ನಮ್ಮ ಸುದ್ದಿಯನ್ನ ಬಿತ್ತರಿಸಿದ್ರು ಎಚ್ಚೆತ್ತುಕೊಳ್ಳದ ಎಕ್ಸೈಸ್ ಅಧಿಕಾರಿಗಳು ಯಾವ ರೀತಿ ಈ ಬಾರ್ ಅಂಗಡಿಯವರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಈ ವಿಡಿಯೋ ನಿಮಗೆ ಬಹಿರಂಗ ಪಡಿಸ್ತಾ ಇದೆ. ಇದನ್ನ ನಾವು ಇವತ್ತು ಬೆಳಗ್ಗೆ, ಇವತ್ತೇ ಬೆಳಗ್ಗೆ ಇದನ್ನ ಮಾಡಿರ್ತಕ್ಕಂಥ ವಿಡಿಯೋ ಇದು. ಏಳು ಗಂಟೆಗೆನೆ ಬಾರ್ ಓಪನ್ ಆಗಿತ್ತು, ಜನ ಹೋಗೋದು ಬರೋದು ಮಾಡ್ತಾ ಇದ್ರು. ಸಾರ್ವಜನಿಕರು ನಮಗೆ ಫೋನ್ ಮಾಡಿ ನೋಡಿ ಸರ್ ಮತ್ತೆ ಇವರ ವರ್ಷ ಪ್ರಾರಂಭ ಆಗಿದೆ ಅಂತ ಮಾಹಿತಿ ಕೊಟ್ಟ ಪ್ರಕಾರ ಸಂಘರ್ಷ ಸ್ಪಾಟ್ಗೆ ಹೋಗಿ ವಿಸಿಟ್ ಮಾಡಿ ಮಾಹಿತಿ ಕೊಟ್ಟಿದೆ. ಇದ್ರ ಬಗ್ಗೆ ಏನೆಲ್ಲ ಕ್ರಮವನ್ನು ವಹಿಸ್ತಾರ ಕಾದು ನೋಡೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.